ಅವರದ್ದೇ ಸರ್ಕಾರ ಅಧಿಕಾರದಲ್ಲಿ ಇದೆ. ಹಲವಾರು ವರ್ಷಗಳಿಂದ DCC ಬ್ಯಾಂಕ್ ಅನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಬಿಜೆಪಿ ಅಭ್ಯರ್ಥಿ ಒಳ್ಳೆಯ ಫೈಟ್ ಮಾಡಿದ್ದಾರೆ. ಈ ಬಾರಿ ಗೆದ್ದವರು ಒಳ್ಳೆಯ ಆಡಳಿತವನ್ನ ಕೊಡಬೇಕು ಅಂತ BYR ಹೇಳಿದ್ರು.
DCC ಬ್ಯಾಂಕಿನ ಚುನಾವಣೆ ಮೊದಲನೇ ಬಾರಿಗೆ ನಮ್ಮ ಸಹಕಾರಿ ಪ್ರಕೋಷ್ಠದಿಂದ ತುಂಬ ವಿಶೇಷವಾದಂಥ ಒಂದು ಫೈಟನ್ನು ಕೊಡುವಂಥ ಕೆಲಸ ಈ ಬಾರಿ ಮಾಡಿದ್ದಾರೆ. ಸಹಜ ಚುನಾವಣೆಯಲ್ಲಿ ನಲವತ್ತೊಂಬತ್ತು ಸೊನ್ನೆ ಐವತ್ತೊಂದು ನೂರು ಅಂತ ಹೇಳಿ ಅಂತ ಹೇಳ್ತಾರೆ. ಐವತ್ತೊಂದು ಅವ್ರದ್ದಾಗಿದೆ, ನಲವತ್ತೊಂಬತ್ತು ನಮ್ದು ಆಗಿದೆ. ಸಹಜವಾಗಿ ಅಧಿಕಾರವನ್ನ ಅನೇಕ ವರ್ಷಗಳಿಂದ ನಡೆಸ್ಕೊಂಡ್ ಬಂದಂಥವ್ರು, ಅವ್ರದೇ ಸರ್ಕಾರ ಅಧಿಕಾರದಲ್ಲಿದೆ. ಎಲ್ಲ ರೀತಿಯಂತ ಮತದಾರರನ್ನ ವಿಶ್ವಾಸ ಗಳಿಸೋ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ ಅವ್ರದೇ ಆದಂಥ ಶಕ್ತಿಯನ್ನ ಮೀರಿ. ಆದರೆ ಮೊದಲೇ ಬಾರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿರುವಂತಹ ಅಭ್ಯರ್ಥಿಗಳಿಗೆ ಕೇವಲ ಒಂದೊಂದು ಮತಗಳ ಒಂದು ವ್ಯತ್ಯಾಸದಲ್ಲಿ ಎರಡು ಮೂರು ಕ್ಷೇತ್ರಗಳನ್ನು ನಾವು ಕಳ್ಕೊಂಡಿದ್ವಿ. ತುಂಬಾ ಹತ್ತಿರದಿಂದ ಕ್ಷೇತ್ರಗಳನ್ನು ಕಳ್ಕೊಂಡಿದ್ವಿ. ಅಂದ್ರೆ ಇಷ್ಟು ಒಳ್ಳೆ ರೀತಿಯಂತ ಒಂದು ಫೈಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇಷ್ಟ ಈ ಸಂದರ್ಭದಲ್ಲಿ ಆ ಸೊಸೈಟಿಗಳ ಒಂದು ಶ್ರೇಯಾಭಿವೃದ್ಧಿಗೆ ಏನು ಗಮನವನ್ನು ಕೊಡಬೇಕು, ಯಾವುದೇ ಪಾರ್ಶಿಲಿಟಿ ಮಾಡದೆ ಒಂದು ಒಳ್ಳೆ ರೀತಿಯಂತ ಆಡಳಿತವನ್ನು ಕೊಡಬೇಕು. ಇವತ್ತಿನ ಒಂದು ನೇತೃತ್ವ ವಹಿಸಿಕೊಂಡಂತ ಮುಖಂಡಗಳಿಗೆ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ಕೊತೀನಿ. DCC ಬ್ಯಾಂಕಿನ ಚುನಾವಣೆ ಮೊದಲನೇ ಬಾರಿಗೆ ನಮ್ಮ ಸಹಕಾರಿ ಪ್ರಕೋಷ್ಠದಿಂದ ತುಂಬ ವಿಶೇಷವಾದಂಥ ಒಂದು ಫೈಟನ್ನು ಕೊಡುವಂಥ ಕೆಲಸ ಈ ಬಾರಿ ಮಾಡಿದ್ದಾರೆ. ಸಹಜ ಚುನಾವಣೆಯಲ್ಲಿ ನಲವತ್ತೊಂಬತ್ತು ಸೊನ್ನೆ ಐವತ್ತೊಂದು ನೂರು ಅಂತ ಹೇಳಿ ಅಂತ ಹೇಳ್ತಾರೆ. ಐವತ್ತೊಂದು ಅವ್ರದ್ದಾಗಿದೆ, ನಲವತ್ತೊಂಬತ್ತು ನಮ್ದು ಆಗಿದೆ. ಸಹಜವಾಗಿ ಅಧಿಕಾರವನ್ನ ಅನೇಕ ವರ್ಷಗಳಿಂದ ನಡೆಸ್ಕೊಂಡ್ ಬಂದಂಥವ್ರು, ಅವ್ರದೇ ಸರ್ಕಾರ ಅಧಿಕಾರದಲ್ಲಿದೆ. ಎಲ್ಲ ರೀತಿಯಂತ ಮತದಾರರನ್ನ ವಿಶ್ವಾಸ ಗಳಿಸೋ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ ಅವ್ರದೇ ಆದಂಥ ಶಕ್ತಿಯನ್ನ ಮೀರಿ. ಆದರೆ ಮೊದಲೇ ಬಾರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿರುವಂತಹ ಅಭ್ಯರ್ಥಿಗಳಿಗೆ ಕೇವಲ ಒಂದೊಂದು ಮತಗಳ ಒಂದು ವ್ಯತ್ಯಾಸದಲ್ಲಿ ಎರಡು ಮೂರು ಕ್ಷೇತ್ರಗಳನ್ನು ನಾವು ಕಳ್ಕೊಂಡಿದ್ವಿ. ತುಂಬಾ ಹತ್ತಿರದಿಂದ ಕ್ಷೇತ್ರಗಳನ್ನು ಕಳ್ಕೊಂಡಿದ್ವಿ. ಅಂದ್ರೆ ಇಷ್ಟು ಒಳ್ಳೆ ರೀತಿಯಂತ.